Hi friends, welcome back to my channel. ಇವತ್ತು ನಾನು ನಿಮಗೆ ಬಾಣಲಿಯಲ್ಲಿ ಮುದ್ದೆನ ಈಸಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈ ಥರದ್ದು ಒಂದು ಬಾಣಲೀಲಿ ಎರಡರಿಂದ ಮೂರು ಜನಕ್ಕಾಗುವಷ್ಟು ಮುದ್ದೆ ಮಾಡ್ಬೋದು. ಈ ನೀರನ್ನ ಇಟ್ಟು ನೀರು ಕುದ್ದ ನಂತರ ಚೆನ್ನಾಗಿ ಬಾಯ್ಲ್ ಆಗಬೇಕು. ಆವಾಗ ಸಿಮ್ಮಲ್ಲಿ ಇಟ್ಕೊಂಡು ಇದಕ್ಕೆ ಎರಡು ಚಿಕ್ಕ ಬೌಲಷ್ಟು ರಾಗಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಆ ನೀರಿಗೆ ನಾನು ಇಟ್ಟಿರೋ ಅಷ್ಟು ನೀರಿಗೆ ಎರಡು ಬೌಲ್ ಹಾಕಿದ್ರೆ ಸಾಕು, ಚಿಕ್ಕ ಸ್ಮಾಲ್ ಬೌಲಲ್ಲಿ. ಈಗ ನೋಡಿ ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿದ್ರೆ ಸಾಕು, ಪರ್ಫೆಕ್ಟಾಗಿ ಆಗುತ್ತೆ ಮುದ್ದೆ. ಗಂಟುಗಳು ಏನೂ ಆಗಲ್ಲ, ತೆಳ್ಳಗೂ ಆಗಲ್ಲ, ಮುದ್ದೆ ಕರೆಕ್ಟಾಗಿರುತ್ತೆ. ನೋಡಿ ಈ ಥರ ಅದು ಒಂದು ಇಕ್ಕಳ ಮತ್ತು ಒಂದು ಅನ್ನದ ಕೈ, ಅನ್ನ ಇಟ್ಕೊಳಕ್ಕೆ ಯೂಸ್ ಮಾಡ್ತೀವಲ್ಲ ಅದು, ಅದನ್ನು ಸಹಾಯದಿಂದ ಈ ಥರ ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡ್ಕೊಬೇಕು. ರಾಗಿ ಹಿಟ್ಟು ಮತ್ತು ನೀರು ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ಟೈಮಲ್ಲಿ ನಾನು ಸಿಮ್ಮಲ್ಲೇ ಇಟ್ಟಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಸ್ವಲ್ಪ ಫ್ಲೇಮ್ನ ಉರಿ ದೊಡ್ಡದು ಮಾಡ್ತೀನಿ. ನೋಡಿ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ನಾನು ಮಾಡ್ತಾಯಿದ್ದೀನಲ್ಲ ಅದೇ ರೀತಿ. ಇದು ತುಂಬ ಈಸಿ ವೇ, ಬೇಗ ಫಟಾಫಟ್ ಅಂತ ಮುದ್ದೆ ಆಗಿಬಿಡುತ್ತೆ. ಫೈವ್ ಟು ಟೆನ್ ಮಿನಿಟ್ಸಲ್ಲೇ ರಾಗಿ ಮುದ್ದೆ ರೆಡಿಯಾಗುತ್ತೆ. ತುಂಬ ಜನ ರಾಗಿ ಮುದ್ದೆ ಮಾಡೋದಕ್ಕೆ ಬರೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಗಂಟುಗಳಾಗುತ್ತೆ, ತೆಳ್ಳು ಆಗಿಬಿಡುತ್ತೆ, ಆ ಥರ ಎಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಅಂಥವ್ರಿಗೆ ನಾನು ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಈಗ ನೋಡಿ ಸ್ವಲ್ಪ ಫ್ಲೇಮ್ ದೊಡ್ಡದು ಮಾಡಿದೆ. ಇವಾಗ ಚೆನ್ನಾಗಿ ನಾದ್ಕೊಬೇಕು. ರಾಗಿ ಹಿಟ್ಟು ಚೆನ್ನಾಗಿ ನಾದ್ಕೊಂಡಾಗ ಮುದ್ದೆ ಚೆನ್ನಾಗಾಗುತ್ತೆ. ಆಮೇಲೆ ಫ್ಲೇಮ್ ದೊಡ್ಡದು ಇಟ್ಟಾಗ ನಾವು ಚೆನ್ನಾಗಿ ಅಲ್ಲೇ ಬೆಂದ್ಬಿಡುತ್ತೆ ಆಲ್ಮೋಸ್ಟ್ ಅಲ್ಲಿ ಮುದ್ದೆ. ಈಗ ಈ ಥರ ಚೆನ್ನಾಗಿ ಅನ್ನದ ಕೈ ಸಹಾಯದಿಂದ ಈ ಥರ ನಾನು ಮಾಡ್ತಾಯಿದ್ದೀನಲ್ಲ ಹಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ತಪ್ಪ ತಪ್ಪಲೆ ಇಟ್ಬಿಟ್ಟು ಮಾಡ್ತಾರೆ, ಅದರಲ್ಲಿ ಮಾಡಿದ್ರೆ ಅದಕ್ಕೆ ಹಿಟ್ಟಿನ ಕೋಲು, ಕವ್ಗೋಲು ಅಂತಾರಲ್ಲ, ಅದೆಲ್ಲ ಬೇಕಾಗುತ್ತೆ. ಅದು ತುಂಬ ನನಗೂ ಅದು ಆ ಥರ ಮಾಡೋದು ಸ್ವಲ್ಪ ಕಷ್ಟನೇ. ನಾನು ಡೈಲಿ ಇದೇ ಥರನೇ ಮುದ್ದೆ ಮಾಡೋದು. ಬೇಗನೂ ಆಗುತ್ತೆ, ಚೆನ್ನಾಗೂ ಆಗುತ್ತೆ ಮುದ್ದೆ, ಗಂಟುಗಳೇನೂ ಇರಲ್ಲ. ಈ ಥರ ಒಮ್ಮೆ ಟ್ರೈ ಮಾಡಿ. ಈಗ ನೋಡಿ ಚೆನ್ನಾಗಿ ನಾದ್ಕೊಬೇಕು. ಚೆನ್ನಾಗಿ ನಾದ್ಕೊಳೋದ್ರಿಂದ ಮುದ್ದೆನೂ ಅಷ್ಟೇ ಸಾಫ್ಟ್ ಆಗುತ್ತೆ, ಒಂದು ಗಂಟೂ ಇರಲ್ಲ. ಇವಾಗ ಚೆನ್ನಾಗಿ ನಾದ್ಕೊಂಡ್ಮೇಲೆ ಒಂದು ಸರಿ ಒಂದು ಒನ್ ಮಿನಿಟಿಂದ ಟೂ ಮಿನಿಟ್ಸ್, ಟೂ ಮಿನಿಟ್ಸು ಬೇಕಾಗಲ್ಲ, one one and half minute ಸಿಮ್ಮಲ್ಲೇ ಇಟ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಬೇಯೋದಕ್ಕೆ ಬಿಡಬೇಕು. ಇವಾಗ ನಾನು ಪ್ಲೇಟ್ ಮುಚ್ಚಿ ಬೇಯೋದಕ್ಕೆ ಇಟ್ಟಿರ್ತೀನಿ. ಇವಾಗ ಬೆಂದಿದೆ, ಮತ್ತೆ ಇನ್ನೊಂದು ಸರಿ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ಆಲು ರಾಗಿ ಹಿಟ್ಟೆಲ್ಲ ಚೆನ್ನಾಗಿ ಬೆಂದಿದೆ. ಇನ್ನೊಂದು ಸರಿ ನಾದ್ಕೊಳ್ಳೋಣ, ಏನಾದರೂ ಸಣ್ಣ ಪುಟ್ಟ ಗಂಟುಗಳಿದ್ದರೆ ಅದೆಲ್ಲನೂ ಹೋಗಲಿ ಅಂತ ಎಲ್ಲ ಮಾಡ್ತಾಯಿದ್ದೀನಿ. ಈಗ ನೋಡಿದ್ರಲ್ಲ, ಆಲ್ಮೋಸ್ಟ್ ಆಲು ಚೆನ್ನಾಗೇ ಬೆಂದಿದೆ ಮುದ್ದೆ. ಇವಾಗ ಗಂಟುಗಳೇನೂ ಇಲ್ಲ. ತೋರಿಸ್ತೀನಿ ನೋಡಿ ಯಾವ ಥರ. ಇದು ಕೈಗೆ ತೊಗೊಂಡಾಗ ನಮ್ಮ ಕೈಗೆ ಅಂಟಬಾರ್ದು. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ, ಈಗ ಅಂಟ್ತಾ ಇಲ್ಲ. ಅಂಟ್ತಾ ಇಲ್ಲ ಅಂತಂದರೆ ಮುದ್ದೆ ಚೆನ್ನಾಗಿ ಬೆಂದಿದೆ ಅಂತ. ಈಗ ಇದು ರೆಡಿಯಾಗಿದೆ. ಈಗ ಇದನ್ನು ಮುದ್ದೆ ಕಟ್ಕೊಳ್ಳೋಣ. ಈ ಥರದ್ದು ಒಂದು ಟೇಬಲ್ ಅಂದರೆ ಒಂದು ಸ್ಟ್ಯಾಂಡ್ ಅಥವಾ ವೆಜಿಟೇಬಲ್ ಚಾಪರಲ್ಲಿ ಹಾಕ್ಕೊಂಡು ಸ್ವಲ್ಪ ನೀರು ಮಾಡ್ಕೊಬೇಕು. ಕೈನ ಬಿಸಿ ಇರುತ್ತೆ ತುಂಬ. ನೀರು ಮಾಡಿಕೊಂಡು ಈ ಥರ ಚೆನ್ನಾಗಿ ಎರಡರಿಂದ ಮೂರು ಸರಿ ಚೆನ್ನಾಗಿ ಈ ಥರ ರೋಲ್ ಮಾಡಿಬಿಟ್ಟು ಮುದ್ದೆ ಕಟ್ಕೊಂಡ್ರೆ ಆಯಿತು, ಮುದ್ದೆ ರೆಡಿಯಾಗುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡಿ, ಬೇಗನೂ ಆಗುತ್ತೆ, ಮುದ್ದೆ ಚೆನ್ನಾಗೂ ಆಗುತ್ತೆ ನೋಡಿ. ಹಾಂ, ಮುದ್ದೆ ರೆಡಿ ಆಯಿತು ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ. Thank you friends, thank you for watching.